ಅಂತಹ ಕರುಣಾಮಯಿಗಳು ಒಬ್ರಿಗೊಬ್ರು ಒಬ್ರಿಗೊಬ್ರು ಎಂತಹ ಸಹಕಾರದ ಜನ ಅವರು. ಅದಕ್ಕಾಗಿನೇ BASAVANNAವ್ರಿಗೆ ಹೇಳುವ ಧೈರ್ಯ ಬಂತಷ್ಟು. ಅವರಿಗೆ ನೀಲಮ್ಮ ತಾಯಿ ಅಂತ ತಾಯಿ ಹೆಂಡತಿ ಸಿಕ್ಕಿದ್ರಲ್ಲ, ಅದಕ್ಕೆ ಹೇಳ್ತಾರವರು, ಎಮ್ಮ ತಾಯಿ ನಿಂಬವ್ವೆ, ಎಮ್ಮ ತಾಯಿ ನಿಂಬವ್ವೆ ನೀರ ನೀರ ನೆರೆದುಂಬೋಳು. ಒಬ್ಬ ಪ್ರಧಾನಮಂತ್ರಿಯಾದ BASAVANNAನವರು, ಒಬ್ಬ ಗುರುವಾದ BASAVANNAನವರು ಏನ್ ಹೇಳ್ತಾರೆ, ನಮ್ಮವ್ವ ಅಲ್ಲಿ ಬೇರೆಯವ್ರ ಮನೆಗೆ, ಶ್ರೀಮಂತರ ಮನೆಗ, ರಾಜರ ಮನೆಗ ನೀರ್ ಹಾಕ್ತಾಳಲ್ಲ, ಕೂಲಿ ಕೆಲಸ ಮಾಡ್ತಾಳಲ್ಲ, ಆಕಿ ನಮ್ಮವ್ವ ಅಂತಾಳ. ಖರೆ ಖರೆ ಮಕ್ಕಳು ದೊಡ್ಡ I S A S ಆದ್ರಂದ್ರ ಕೂಲಿ ಮಾಡೋ ತಾಯಿಗೆ ನಮ್ಮವ್ವ ಅಂತಾರೇನ್? ಹೊಲದಾಗ ದುಡಿಯೋ ಅಪ್ಪಗ ನಮ್ಮಪ್ಪ ಅಂತಾರೇನ್? ಅನ್ನಂಗಿಲ್ಲ. ನಾಲ್ಕು ಮಂದಿ ದೋಸ್ತರ್ದಾಗ ಕುಂತ್ರ ಸಣ್ಣ ಸಣ್ಣ ಹುಡುಗರು ಇರ್ತಾವ, ಯವ್ವ ನೀ ಇಂಥ ಸೀರೆ ಉಟ್ಕೊಂಡು ಬರಬೇಡ, ನಮ್ಮ ಸಾಲ ನಮ್ಮ ದೋಸ್ತರೆಲ್ಲ ಭಾಳ ಚಂದ ಚಂದ ಬರ್ತಾರ ಅವ್ರು ಹೋದಾರ ಅಂತಾರ ಅಂತಾರಲ್ಲ ನಿಮ್ಮ ಮಕ್ಕಳು. ನೀ ಹಿಂಗೆ ಉಟ್ಕೊಂಡು ಬರಬೇಡ, ಚಂದ ಉಟ್ಕೊಂಡು ಬರ್ಬೇಕು, ಇಲ್ಲಾಂದ್ರೆ ಬರೇಬೇಡ ಹೇಳಂಗಿಲ್ಲ ಅವ್ರು ನಮ್ಮವ್ವಳ ಅಂತ. ಆದ್ರೆ BASAVANNAನವರು ಕೂಲಿ ಮಾಡೋ ಹೆಣ್ಣುಮಗಳಿಗೆ ನಮ್ಮವ್ವ ನೀಲಮ್ಮೆ, ನೀಲಮ್ಮ ನಮ್ಮವ್ವ ನಿಂಬವ್ವೆ ಅಂತಕ್ಕಂಥ ಮಾತು ಹೇಳ್ತಾರೆ. ಅಂದ್ರೆ ಅಂಥ ಒಂದು ಕರುಣಾಮಯಿ, ಯಾರಿಗೆ ಯಾರು ನಮ್ಮವ್ರು ಅಂತ ಹೇಳ್ಕೊಳ್ಳಲ್ಲ, ಅವರಿಗೆ ಗುರುದೇವರು ನಮ್ಮವರು ಅಂತ ಹೇಳ್ಕೊತಾರೆ. ನಿಮ್ಗೆ ಗೊತ್ತು, ಒಬ್ಬ ತಾಯಿ ಒಂದೇ ಕಣ್ಣಿರ್ತದಕ್ಕೆ, ಕುರುಡಿ ಒಂದೇ ಕಣ್ಣಿರ್ತದ. ಆ ಮಗ ಮಗನಿಗೆ ಕೂಲಿ ನಾಲಿ ಮಾಡಿ ಭಾಳ ದೊಡ್ಡ ಶಕ್ತಿ ಹೆಣ್ಮಕ್ಳಲ್ಲಿ. ಹೆಣ್ಮಕ್ಳಲ್ಲಿ ಶಕ್ತಿ ಅದ ಅಂತಾರ ಇಲ್ಲ ಅಂತಾರೆ ಎಲ್ಲರೂ. ಏಯ್ ಅವ್ರೇನು ಹೆಣ್ಮಗಳು, ಅವ್ರೇನು ಹೆಣ್ಮಗಳು, ಅವ್ರೇನು ಹೆಣ್ಮಗಳು, ಎಷ್ಟು ಶಕ್ತಿ ಅದ ಹೆಣ್ಮಗಳಲ್ಲಿ ಅಂತ ಕೇಳಿದ್ರೆ ನೀವು ಎಂದರ ಲೆಕ್ಕ ಹಾಕಿರಿ, ಒಂದು ಊರಾಗ ಒಂದು ಉದಾಹರಣೆರ ಕೊಡ್ರಿ. ಮದುವೆ ಆಗಿದ ಮೂರು ತಿಂಗಳದೊಳಗೆ ಗರ್ಭ ನಿಂತಿರ್ತದ, ಹೊಟ್ಟೆ ಕೂಸಿರ್ತದ, ಗಂಡ ಸತ್ತ ಸುದ್ದಿ ಬರ್ತದ, ಸತ್ತ ಗಂಡ ಅಂತ ಬರ್ತದ. ಆ ಮೂರು ತಿಂಗಳ ಪಿಂಡಕ್ಕ ಪೂರ ಒಂಬತ್ತು ತಿಂಗಳು ಹೊಟ್ಟೆಗಿಟ್ಟುಕೊಂಡು ಹೆತ್ತು ಹೊತ್ತು ಇಪ್ಪತ್ತೈದು ವರ್ಷದ ಮಾಡಿ ಮದುವೆ ಮಾಡಿ ಅಂಥ ಮಗನಿಗೆ ಕೂಲಿ ನಾಲಿ ಮಾಡಿ ಮಂದಿ ಮನೆಯ ಭಾಂಡೆ ತೊಳೆದು ರೊಟ್ಟಿ ಮಾಡಿ ಹೆಂಡಿ ಕಸ ಮಾಡಾದರೂ ಕೂಡ ಒಬ್ಬ ಹೆಣ್ಣುಮಗಳು, ಯೌವನಸ್ಥ ಹೆಣ್ಮಗಳು ಮಠದಲ್ಲಿರುವ ತಪಸ್ವಿಗಳಿಗಿಂತಲೂ ದೊಡ್ಡ ತಪಸ್ವಿಯಾಗಿ ಒಬ್ಬ ಮಗನನ್ನು ಸಾಕಿ ಸಲಹಿ ದೊಡ್ಡವ ಮಾಡ್ತಾಳ. ಅಂಥ ಒಬ್ಬ ಗಂಡು ಮಗನಿಗಾದ್ರೆ ತೋರಿಸ್ರು ನನಗೆ ಯಾರು ಒಬ್ರಿಗಾರ. ನಾಲ್ಕೈದು ಮಕ್ಕಳಾಗಿರ್ತಾರ, ಮೊಮ್ಮಕ್ಕಳಾಗ್ತಾರ. ಮೊಮ್ಮಕ್ಕಳಾದ್ಮೇಲೆ ಅಚಾನಕ್ ಹೆಂಡತಿ ಸತ್ತಳು ಅಂತ ಕೇಳಿದ್ರ ಏನಂತಾರ? ಪಾಪ ಬಿಚಾರ, ಯಾರಿಗಾರ ಮಾಡ್ರಿ ಮದಿ ಮಾಡ್ರಿ ಸುಮ್ಮ, ಪಾಪ ವಿಚಾರ, ಒಂದು ಕಪ್ ಚಾರು ಕುಡಕ್ನು ಯಾರಿಲ್ಲ ಮಾಡ್ರಿ ಮದಿ ಅಂತಾರೆ. ಹಾಗಾದ್ರೆ ಹೆಣ್ಮಕ್ಳು ಬಲಶಾಲಿಗಳು, ಗಂಡು ಮಕ್ಕಳು ಬಲಶಾಲಿಗಳು ಹೇಳ್ರಿ, ನೀವು ಹೇಳ್ರಿ. ಈ ಉದಾಹರಣೆ ಹೇಳಿದನಲ್ಲ ನಾ ಈಗ, ಅದ್ರ ಮೇಲೆ ನಿಮ್ಗೆ ಗೊತ್ತಾಗ್ತದಲ್ಲ. ಒಂದು ಜೋರು ಚಪ್ಪಾಳೆ ಹಾಕೋಬೇಕು ಅದಕ್ಕೆ ನೀವು ಹೆಣ್ಮಕ್ಳು. ನೀವು ಯಾರನ್ನ ನಾವು ಹೆಣ್ಮಗಳು, ನಾನೇನು ಹೆಣ್ಮಗಳು, ನೀ ಏನು ಹೆಣ್ಮಗಳು ಇದ್ದಿ ಅಂತ ಅನ್ಗುಡ್ಬಾಡ್ರಿ ನೀವು ಯಾರು. ಆ ಶಕ್ತಿ ಬಹಳ ದೊಡ್ಡ ಶಕ್ತಿ ಅದ. ಹಂಗೆ ಯಾರ್ಯಾರು ಇಲ್ಲ ಜಗತ್ನಾಗ, ಯಾವೊಬ್ಬ ಗಂಡು ಮಕ್ಕಳು ಕೂಡ ಹಂಗೆ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ನೀವು ಎಷ್ಟೋ ಉದಾಹರಣೆ, ನಾ ಹೆಣ್ಮಕ್ಳು ಉದಾಹರಣೆ ಹೇಳ್ರೆ, ನಾ ಪ್ರತಿ ಜಿಲ್ಲಾ ಕಡೆಗೆ ಹೋದಾಗ, ಪ್ರವಚನಗಳು ಹೋದಾಗ ಒಂದು ಎಂಟತ್ತು ಮಕ್ಕಳು ಹೆಣ್ಮಕ್ಳು ನನಗೆ ಸಿಗ್ತಾರಂಥವ್ರು.
ಅವ್ರಂತಾರ್ರಿ, ನೋಡ್ರಿ ಈ ಹೊಟ್ಟೆ ಕೂಸಿತ್ತು, ಗಂಡ ತೀರ್ಕೊಂಡ್ರು, ಈಗ ಮಕ್ಕಳಿಗೆ ಮೂರು ಮಕ್ಕಳು ಈಟ್ ಚಂದ ಸಾಕ್ಯಾಳ, ಈಟ್ ಚಂದ ಮಾಡ್ಯಾಳ, ಒಬ್ರಿಗೆ I A S ಮಾಡ್ಯಾಳ, ಒಬ್ರಿಗೆ ಇದು ಆಫೀಸರ್ ಮಾಡ್ಯಾಳ, ಒಬ್ಬರಿಗೆ ಡಿ ಲೆಕ್ಚರ್ ಮಾಡ್ಯಾಳ, ಈ ತಾಯಿ ಮಂದಿ ಮನೆ ಭಾಂಡೆ ತೆಗೆದು ತಿಕ್ಕಿ ಅಂತ ಹೇಳ್ತಿರ್ತಾರೆ. ಎಂಥ ಸಾಮರ್ಥ್ಯದ ಹೆಣ್ಣು ಮಗಳಲ್ಲಿ ದೊಡ್ಡ ತಪಸ್ವಿನಿಗಿರ್ದ ಇರ್ತಕ್ಕಂಥ ಸಂಘ ಶಕ್ತಿ ಹೆಣ್ಣು ಮಕ್ಕಳಲ್ಲದ ನಾವು ನೋಡ್ತಾ ಇದ್ದೀವಿ. ಹಾಗೊಬ್ಬ ಕುರುಡಿ ತಾಯಿ, ಒಂದು ಒಂದೇ ಕಣ್ಣು ಇರ್ತದ, ಒಂದೇ ಮಗ, ಸಾಕಿ ಸಾಕಿ ದೊಡ್ಡವ್ರು ಮಾಡ್ತಾ. ಆ ಹುಡುಗ ಹಿಂಗಿದ್ದ ಅಂದ್ರೆ ಸಣ್ಣವನಿದ್ದಾಗೆ, ಅವ್ವ ನೀ ಬರಬೇಡ, ನಿಂದು ಒಂದೇ ಕಣ್ಣದ, ನಮ್ಮ ದೋಸ್ತರಲ್ಲಿ ನಗ್ತಾರ, ಸಾಲಿಗೆ ಬರಬೇಡ ಅಂದ್ರೆ ಅದನ್ನು ಮಾಡ್ತಿದ್ದಳಕಿ, ಹೋಗ್ತಿದ್ದಿಲ್ಲ, ಸ್ಕೂಲಿಗೂ ಹೋಗ್ತಿದ್ದಿಲ್ಲ. ದೊಡ್ಡವಾದ ದೊಡ್ಡ ಎಷ್ಟು ಓದಿಸ್ದುಳು ಎಲ್ಲ ಕೂಲಿ ನಾಲಿ ಮಾಡಿ ಅಂತ ಕೇಳಿದ್ರೆ I A S ಮಾಡಿದಳು. I A S ಅಂದ್ರೆ ಗೊತ್ತಲ್ಲ, ಡಿ ಸಿ ಆಯ್ತಾರ I A S ಆದವ್ರು. ಹಂಗೆ I A S ಮಾಡಿದ ಮೇಲೆ ಅವ ದೆಹಲಿ ಅಂತ ಕಡೆ ಉಳ್ದ. ಇವ್ರು ಯಾರು ಮಕ್ಕಳು ದೊಡ್ಡವ್ರು ಐತಾರಲ್ಲ ಅಂಥವ್ರಿಗೆ ಯಾರೋ ಸಾಹುಕಾರ ತಮ್ಮ ಮಕ್ಕಳಿಗೆ ಕೊಟ್ಟು ಮದುವೆ ಮಾಡ್ಬಿಡ್ತಾರೆ. ಹಂಗೊಬ್ಬ ದೊಡ್ಡ ಮಿನಿಸ್ಟ್ರ್ ಯಾರೋ ಮದುವೆ ಮಾಡಿಬಿಟ್ಟು ತನ್ನ ಮಗಳಿಗೆ ಕೊಟ್ಟು, ಆಮೇಲೆ ಇವನಿಗೆ ಮದುವೆ ಮಾಡಿದ ಮೇಲೆ ಅಲ್ಲೇ ಉಳ್ಕೊಂಡ. ತಾಯಿದಿಂದ ದೂರ ಎಷ್ಟೋ ವರ್ಷ ಆಗಿತ್ತು, ಊರಿಗೂ ಬರಲಿಲ್ಲ. ಪ್ರತಿ ಸಲ ಏನೋ ಒಂದಿಷ್ಟು ದುಡ್ಡು ಕಳಿಸ್ತಿದ್ದ, ಮನೆ ಆರ್ಡ್ರ್ ಬರ್ತಿತ್ತು. ಆ ತಾಯಿಗೆ ಒಂದು ಸಲ ನನ್ನ ಕೊನೆ ಕಾಲ ಬಂದದ, ಮಗನಿಗೆ ನೋಡಬೇಕು ಅನ್ನಿಸ್ತ್ರು. ಇದು ಕಥೆಯೆಲ್ಲ ನಾ ಹೇಳೋದಾಗಿದ್ದೆ. ಮಗನಿಗೆ ನೋಡಬೇಕು ಅನ್ನಿಸ್ತು. ಮಗನಿಗೆ ನೋಡಬೇಕು ಅನಿಸಿದಾಗ ಎಲ್ಲ ಪೇಪರ್ದಾಗ ಎಲ್ಲೋ ಫೋಟೋ ಬಂದಿತ್ತು, ಅಡ್ರೆಸ್ ಬಂದಿತ್ತು. ಅದು ಕೈಯಾಗಿ ಇಟ್ಕೊಂಡು ಹುಡ್ಕೊಂಡು ಹೋದ್ರು. ಆದರೂ ಅಡ್ರೆಸ್ ಹಿಡ್ಕೊಂಡು ಆಟೋದವ್ರಿಗೆ ತೊಗೊಂಡು ಅವ್ರಿಗೆ ತೊಗೊಂಡು ಹುಡುಕಿ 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 ಆ ಮನೆ ಹುಡುಕಿ ಒಳಗೆ ಬಿಟ್ಟವ ಆಟೋದವ. ಒಳಗೆ ಹೋಗಿ ನೋಡ್ತಾಳೆ, ದೊಡ್ಡ ಗಾರ್ಡನ್ ಅದ. ಆ ಗಾರ್ಡನ್ದೊಳಗೆ ಒಂದು ನಾಲ್ಕು ಕುರ್ಚಿ ಹಾಕಿಂದವ. ಕುರ್ಚಿ ಮೇಲೆ ಕುಂತಾನ ಮಗ ಕುಂತಾನ, ಒಂದೆರಡು ಸಣ್ಣ ಮೊಮ್ಮಕ್ಕಳು ಓಡಾಡ್ಲತ್ತವ. ಅಷ್ಟೊತ್ನಾಗ ಹೊರಗಿಂದ ಒಳಗಿಂದ ಹೆಣ್ಣು ಸೊಸೆನೂ ಬಂದಳು ಹೊರಗೆ. ಈಕಿನ ಕಣ್ಣು ಇನ್ನೊಂದನು ಪೂರ ಕಾಣ್ತಾ ಇರಲಿಲ್ಲ. ಹಿಂಗೆ ಕೇಳಿ ಕೇಳಿ ಯಾರು ಬಂದ್ರಿ ಯಾರು ಬಂದ್ರಿ ಯಾರು ಬಂದ್ರಿ ಅಂತ ಅವನ ಅಲ್ಲಿಂದನೇ ಅವ I A S ಇದ್ದವ ಕೇಳ್ತಾನ ಮಗ, ಯಾರು ಬಂದ್ರು ಅಂತ ಕೇಳಿದ್ರ ಆಕೆ ಹೇಳ್ತಾಳೆ, ಹಿಂಗೆ ನೋಡ್ತಾಳ, ಧ್ವನಿ ಖೂನ ಆಗಲ್ಲಾಗಿದೆ ನನ್ನ ಮಗನಿಗೆ ಅಂತ ಅನ್ಕೋತಾಳಾಕಿ ಪಾಪ. ಹಂಗೆ ಅನ್ಕೊಂಡ್ರು ಕೂಡ ಅವನಿಗೆ ಅವಾಗ ಇಲ್ಲ, ಆಕಿಗೂ ಅನಿಸ್ತದೆ ನನ್ನ ಮಗನೇ ನನ್ನ ಯಾರನಂತ. ಆಕೆ ಕೇಳ್ತಾಳೆ, ಈ ಅಡ್ರೆಸ್ಸಿನ ಮನುಷ್ಯ ಬೇಕಾಗಿತ್ತು ನನಗೆ, ಇವ್ರ ಮನೆಗೆ ಬಂದಿನ ನಾನು, ಇವ ನನ್ನ ಮಗ ಅನ ಅಂತ ಕೇಳಿದ್ರೆ, ಇಲ್ಲಿ ಯಾರಿಲ್ಲ ನಡಿ, ಇಲ್ಲಿ ಯಾರಿಲ್ಲ ನಡಿ, ಇಲ್ಲಿ ಯಾರಿಲ್ಲ ನಡಿ ಅಂತ ಹೊರಗೆ ಕಳಿಸ್ದ. ಅಷ್ಟೊತ್ನಾಗ ಅವನ ಹೆಂಡತಿನೂ ಹೊರಗೆ ಬಂದು ನೋಡಿರ್ತಾಳ. ಹಿಂಗೆ ಹೊರಗೆ ನಡಿ ಹೊರಗೆ ನಡಿ ಅನ್ನೋದ್ರ ಆಕಿ ಹಿಂದಕ್ಕೆ ತಿರುಗಿ ನೋಡಿ ಒಂದ್ಸಲ ನೋಡಿ ಹಿಂಗೆ ಹೋಗ್ತಿರ್ತಾಳ. ಹೋಗುವಾಗ ಹಿಂಗೆ ಮತ್ತೆ ತಿರುಗಿ ನೋಡ್ತಾಳ ಆಕಿ, ಇನ್ನೊಂದ್ಸಲ ನೋಡಬೇಕು ತನ್ನ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಸೊಸೆಗಂತ ಹಿಂಗೆ ನೋಡ್ತಾಳ. ಸೊಸೆನೂ ನೋಡ್ತಾಳ ಆಕೆಗೆ. ಆದ್ರೆ ಪಾಪ ಆಕಿ ಏನು ಮದುವೆ ಆದಾಗನು ಇದ್ದಿಲ್ಲ ಬಿಟ್ಟಿಲ್ಲ. ಅಷ್ಟೊತ್ನಾಗ ಆಕಿ ಹೊರಗೆ ಹೋಗ್ಬಿಡ್ತಾಳೆ. ಈಗ ಒಳಗೆ ಬಂದು ಗಂಡ ಕೇಳ್ತಾಳೆ, ಯಾರು ಬಂದಿರ್ರಿ ಯಾರು ಬಂದಿರು ಅಂದ್ರೆ, ಯಾರೋ ಹಿಂಗೆ ದಿನ ಕಿರಿಕಿರಿ ಮಾಡ್ಕೋತ ಯಾರು ಅಡ್ರೆಸ್ ಕೇಳ್ಕೊತ ಬರ್ತಾರ, ಯಾರಿದ್ರೋ ಏನೋ ಗೊತ್ತಿಲ್ಲ ಅಂತ ಹೇಳ್ದ. ಮತ್ತೊಂದು ಎಂಟು ದಿವಸದೊಳಗೆ ಅವನ ಹಳೆಯ ಒಂದು ಪೆಟ್ಟಿಗೆ ಇರ್ತದೆ, ಗಂಡನ ಹಳೆ ಪೆಟ್ಟಿಗೆದೊಳಗಿಂದ ಹಳೆ ಸಾಮಾನು ಹಿಂಗೆ ತೆಗೆದು ಜಾಡಿಸಾಕ್ತಾ ಇರ್ತಾಳೆ ಹೆಂಡತಿ. ಅವಾಗ ಒಂದು ಹಳೇ ಫೋಟೋ ಸಿಗ್ತದೆ ರೀ ಆಕೆಗೆ. ಅದು ಹಳೆಯ ಫೋಟೋ ಇವನಿಗೆ ಸಣ್ಣವಿದ್ದಾಗ ಅವರವು ಎತ್ಕೊಂಡು ನಿಂತಿನ ಫೋಟೋ ಇರ್ತದೆ.
ಬ್ಲ್ಯಾಕ್ ಆ್ಯಂಡ್ ವೈಟ್ ಎತ್ಕೊಂಡು ನಿಂತಿನ ಫೋಟೋ ಇರ್ತದ. ಆಕಿ ಒಂದು ಹತ್ತು ಸಲ ನೋಡ್ತಾಳೆ, ಈ ಫೋಟೋದಾಗಿದ್ದಕ್ಕಿನೇ ಅಲ್ಲ ಅವತ್ತು ಬಂದಕ್ಕಿ, ಈ ಫೋಟೋದಾಗಿದ್ದಕ್ಕಿನೇ ಅವತ್ತು ಬಂದಿಳಲ್ಲ ಅಂತ ಗಂಡನ ಹತ್ರ ಬಂದು ಕೇಳ್ತಾಳೆ, ಇದು ಫೋಟೋ ಯಾರ್ದದ, ಇದೆಲ್ಲಿ ಸಿಕ್ತು ನಿನಗ ಅಂತ ಕೇಳ್ದವ. ಅಂದ್ರೆ ಇದು ನನಗೆ ನಿಮ್ಮ ಪೆಟ್ಟಿಗೆ ಸಿಕ್ಕದ, ಯಾರಕ್ಕೆ ಅಂದ್ರೆ ನಮ್ಮವ್ವ ಅಂತ ಹೇಳ್ದವ. ಈಗಿಲ್ಲ ಅಂತೇಳಿ, ಅಲ್ಲ ಈಗಿಲ್ಲೇ ನಿಮ್ಮವ್ವ ಅಂತ ಕೇಳ್ದಳಕ್ಕೆ. ಇಲ್ಲ ಇಲ್ಲ ನಮ್ಮವ್ವ ಇಲ್ಲ, ನಮ್ಮವ್ವ ಅಪ್ಪ ಯಾರು ಇಲ್ಲ ಅಂತ ನಾನು ಮದುವೆ ಟೈಮ್ನಾಗೆ ಹೇಳಿದ್ದವ, ನಾ ಯಾರಿಲ್ಲ, ನಾ ಅನಾಥಿದ್ದೀನಿ, ನನಗೆ ಅವ್ವ ಇಲ್ಲ ಅಪ್ಪಿಲ್ಲ ಅಂತ ಹೇಳಿದ್ದ. ಆವಾಗ ಇಲ್ಲೇನಂದ್ರೆ ಇಲ್ಲ ಅಂತ ಹೇಳಿದಳು. ಆಕೆ ಹೇಳಿದಳು, ಅವತ್ತು ಬಂದಿಳಲ್ಲ ಆ ಹೆಣ್ಣುಮಗಳು ಯಾರಿದ್ದಳು ಖರೆ ಹೇಳು ಅಂತ ಹೇಳಿದಳು. ಅವನಿಗೆ ಬೆವರು ಬೆವರಾಯ್ತು. ಆವಾಗ ಆಕೆ ಹೇಳ್ತಾಳ, ಇವತ್ತೇ ಡೈವರ್ಸ್ ನಿನಗೆ, ಹಡೆದ ತಾಯಿಗೆ ನನ್ನಕ್ಕಿ ಅನ್ಲಿಲ್ಲ ಅಂದ್ರೆ ನೀ ನಾಳೆ ನನಗೆ ನನ್ನಕ್ಕಿ ಅಂತ ಏನಂತಿ, ನನಗೇನಾರಾದ್ರೆ ನೀ ನನ್ನಕ್ಕಿ ಅಂತ ಹೆಂಗಂತಿ? ಅದಕ್ಕೆ ನಮ್ಮಪ್ಪ ಭಾಳ ತಪ್ಪು ಮನುಷ್ಯನ ಜೊತೆ ನನ್ನ ಮದುವೆ ಮಾಡ್ಯಾನ, ನನ್ನ ಮಕ್ಕಳು ನಿನ್ನ ನೆರಳಿನೊಳಗೆ ಬೆಳಿಬಾರ್ದು, ಅದಕ್ಕಾಗಿ ನಾ ಇವತ್ತೇ ಡೈವರ್ಸ್ ಕೊಡ್ತೀನಿ ನಿನಗಂತ ಡೈವರ್ಸ್ ಕೊಟ್ಟು ಹೋಗ್ಬಿಡ್ತಾಳೆ. ಆವಾಗ ಡೈವರ್ಸ್ ಕೊಟ್ಟ ಮೇಲೆ ಇನ್ನು ಯಾರು ಗತಿ ಇರ್ತಾರ? ಈ ಕಡೆ ಹೆಂಡ್ತಿನೂ ಇಲ್ಲ ಏನಿಲ್ಲ, ಭಾಳ ಖಿನ್ನತೆಗೊಳಗಾಗಿ ಒಂದು ನಾಲ್ಕೈದು ವರ್ಷ ಆದ್ಮೇಲೆ ಅಲ್ಲಿ ಇಲ್ಲಿ ಓಡಾಡಿ ಊರಿಗೆ ಹುಡ್ಕೊಂಡು ಬರ್ತಾನ. ಊರಿಗೆ ಹುಡ್ಕೊಂಡು ಬಂದಾಗ ಅವ್ರ ತ ಅಕ್ಕ ಪಕ್ಕ ಕೇಳ್ತಾನೆ, ಇಲ್ಲೊಂದು ಗುಡಿಸಲು ಮನೆ ಇತ್ತಲ್ಲ, ಇಲ್ಲಿ ನಮ್ಮವ್ವ ಇದ್ದಳಲ್ಲ ಅಂತ ಕೇಳಿದ್ರೆ ಅವಾಗ ಅವ್ರಂತಾರ, ಇದ್ದುಳಪ್ಪ ಎಂದರ ನಮ್ಮ ಮಗ ಬರ್ತಾನ, ಅವನಿಗೆ ಪತ್ರ ಕೊಡ್ರಂತೀಗ ಪತ್ರ ಕೊಟ್ಟು ಹೋಗ್ಯಾಳ ನೋಡಂತ ಬಾಜು ಮನೆದವ್ರು ಒಂದು ಪತ್ರ ಕೊಡ್ತಾರ. ಅದ್ರಾಗ ಒಂದು ನಾಲ್ಕು ಲೈನ್ ಬರ್ದಿರ್ತಾವ, ಮಗನೇ ನನಗೆ ಗೊತ್ತು, ಯಾಕೆಂದ್ರೆ ಒಂದಿಲ್ಲ ಒಂದು ದಿನ ನನಗೆ ನೀವು ಹುಡ್ಕೊಂಡು ಬರ್ತೀಯ, ಆದ್ರೆ ಅಲ್ಲಿವರೆಗೆ ನಾನು ಇಲ್ಲ, ನಾನು ನಡೆದೆ ಇವತ್ತ, ಆದ್ರೆ ಮಗನೇ ಅವತ್ತಿನ ದಿವಸ ನಾ ಏನು ನಿನ್ನ ಮನೆಗೆ ಹುಡ್ಕೊಂಡು ಬಂದಿದ್ದ, ನನ್ನ ಕಣ್ಣು ಕಾಣ್ತಿತ್ತು, ನೀನೇ ನನ್ನ ಮಗ ಅಂತ ನನಗೆ ಗೊತ್ತಾಯಿತು. ಆದ್ರೆ ನನಗೊಂದು ಸಮಾಧಾನ ಏನಾಯ್ತಂದ್ರೆ, ನೀ ನನಗೆ ಒಳಗೆ ಕರೆಯದಿದ್ರು ನನ್ನ ಮಕ್ಕಳೇ ಮೊಮ್ಮಕ್ಕಳೇ ನಾ ಕಣ್ತುಂಬ ನೋಡಿದೆ, ನನ್ನ ಸೊಸೆಗೆ ನೋಡಿದೆ, ನಿನಗೆ ನೋಡಿದೆ, ಸಾಕು ನನಗೆ, ನೀವು ಗೌರವದಿಂದ ಬದುಕ್ತಾ ಇದ್ದೀರಿ, ನನಗಿನ್ನೇನು ಬೇಕಾಗಿಲ್ಲ, ತೃಪ್ತಿಯಿಂದ ನಾ ಬಂದು ಸಾಯ್ತಾ ಇದ್ದೀನಿ. ನಾ ಕೂಲಿ ಮಾಡಿದ್ದು ಒಂದು ಐದುನೂರು ರೂಪಾಯಿ ಇದ್ರೊಳಗವ ಇಲ್ಲಿ ಇಂಥ ಕಡೆ ಅಷ್ಟು ತಗೊಂಡು ಸಮಾಧಾನದಿಂದ ಇರುವಂತ ಬರೆದಿಟ್ಟೊಳಗೆ ತಾಯಿ. ಒಬ್ಬ ಜಿಲ್ಲಾಧಿಕಾರಿ ಆಗಿರ್ತಕ್ಕಂಥವ್ನು ಹೆಂಗಾಗಬೇಡ ಅವನಿಗೆ ನೋಡ್ರಿ, ವಿಚಾರ ಮಾಡಿ. ಅದಕ್ಕಾಗಿಯೇ ಹೇಳ್ತಾರವರು, ಇಂಥ ಒಂದು ತಾಯಿಯನ್ನು ಕೂಡ ತಾಯಿ ಅನ್ನೋದೇ ಇರ್ತಕ್ಕಂಥ ಜನ ಇರುವಾಗ ಗುರು ಎಷ್ಟು ದೊಡ್ಡವ್ರು ಇರ್ತಾರೆ ಅಂತ ಕೇಳಿದ್ರೆ, ನಾವು ಯಾರಿಗೆ ಯಾರೂ ಇಲ್ಲಂತಾರೋ ಅವ್ರಿಗೆಲ್ಲರಿಗೂ ನನ್ನವರು ಅಂತಕ್ಕಂತಹ ಭಾವ. ಎಡದ ಕೈಯಲ್ಲಿ ಕತ್ತಿ, ಬಲದ ಕೈಯಲ್ಲಿ ಸೂರೆ, ಕೊರಳಲ್ಲಿ ದೇವನಿರಲು ಲಿಂಗವಿರಲು ಲಿಂಗವೆಂಬೆ ಸಂಗನೆಂಬೆ ಅಂತಾರವ್ರು. ಯಾವ ಒಂದು ಕೈಯಾಗ ಬಾಟಲ್ ಹಿಡ್ಕೊಂಡು ಬಂದಾನ, ಒಂದು ಕೈಯಾಗ ಮಾಂಸ ತುಂಡು ಹಿಡ್ಕೊಂಡು ಬಂದಾನ, ಆದರೂ ಕೂಡ ಅವನಿಗೇನಂತೀನಿ ನಾನು, ನನ್ನವಂತೀನಿ ನನ್ನವಂತೀನಿ. ನಾವು ಅಂತೀವ ಹಂಗೆ ಯಾರಿಗಾರ? ನಮ್ಮವ್ರು ಅಂತೀವ?
ನನ್ನ ಮಗ ಅಲ್ಲವ, ನನ್ನ ಗಂಡ ಅಲ್ಲವ, ನಮ್ಮ ಅಣ್ಣ ಅಲ್ಲವ, ನಮ್ಮ ತಂದೆ ಅಲ್ಲವ ಅಂತ ನಾವು ಹೇಳ್ತೀವಿ ಕೆಟ್ಟ ಕೆಲಸ ಮಾಡೋರಿಗೆ. ಆದರೆ ಗುರು ಬಸವಣ್ಣವ್ರು ಹೇಳ್ತಾರೆ, ಇವನು ನನ್ನವ, ಇವನು ನನ್ನವ ಅಂತ ಹೇಳ್ತಕ್ಕಂಥವನಿಗೆ ನಾವು ಗುರು ಅಂತ ಹೇಳ್ತಾ ಇದ್ದೀವಿ. ತಿದ್ದುವ ಪರಿನೂ ಭಾಳ ಅಗಾದವ್ರು. ಯಾಕೆ ನನ್ನವ್ರು ಅಂತಾರೆ? ಕಳ್ಳತನ ಮಾಡಾಕ ನೀಲಾಂಬಿಕೆ ತಾಯಿಯ ಕಿವಿಯೋಲೆ ಅಂತ ಒಂದ್ ಕಡೆ ಬರೀತಾರೆ, ಮಾಂಗಲ್ಯ ಅಂತ ಒಂದ್ ಕಡೆ ಬರೀತಾರೆ. ನೀಲಮ್ಮ ತಾಯಿಯ ಮಾಂಗಲ್ಯಕ್ಕೆ ಕೈ ಹಾಕಿರ್ತಕ್ಕಂತಹ ಕಳ್ಳ ಮನೆಗೆ ಬಂದ್ರೆ ಏನಂದ್ರು ಬಸವಣ್ಣವರು ಗೊತ್ತದೆ ಯಾರಿಗಾರ? ಮಲಗಿರ್ತಾರೆ, ಕಳ್ಳ ಬಂದು ನೀಲಾಂಬಿಕೆ ತಾಯಿಯ ಮಾಂಗಲ್ಯ ಕೈ ಹಾಕಿ ಎಳೆದು ಕಳ್ಳತನ ಮಾಡಿ ಹೋಗ್ತಾ ಇರ್ತಾನೆ. ಕಳ್ಳ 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 ಅಂತ ನೀಲಮ್ಮ ತಾಯಿ ಕೂಗ್ತಾಳೆ. ಆವಾಗ ಬಸವಣ್ಣನವರು ಮನೆಯಿಂದ, ಪ್ರಧಾನಮಂತ್ರಿ ಮನೆಯಿಂದ ಕಳ್ಳ ತಪ್ಪಿಸ್ಕೊಂಡು ಹೋಗಕ್ ಸಾಧ್ಯ ಏನು? ಕಳ್ಳ ತಪ್ಪಿಸ್ಕೊಂಡು ಹೋಗಲ್ಲ, ಸೈನಿಕರು ಹಿಡ್ಕೊಂಡು ಬರ್ತಾರೆ. ಹಣಿ ಮೇಲೆ ವಿಭೂತಿ ಇರ್ತದ, ಕೊಳ್ಳಾಗ ಲಿಂಗ ಹಾಕೊಂಡು ಬಂದಿರ್ತಾನವ. ಆವಾಗ ಅವನಿಗೆ ನೋಡಿ ಬಸವಣ್ಣವ್ರು ಅಂತಾರೆ, ಈ ಶರಣ ಕೂಡಲ ಸಂಗಮನಾಥ, ಇವನಿಗೆ ನೀ ಕಳ್ಳ ಅಂತೀಯ, ಇವನು ಸಾಕ್ಷಾತ್ ಕೂಡಲ ಸಂಗಮನಾಥನೇ ಅದಾನ ಅಂತ ಹೇಳಿದ್ರು. ಕೂಡಲ ಸಂಗಮನಾಥನೇ ಅದಾನ. ಆವಾಗ ಆಕೆಗೆ ಗಾಬರಿ ಆಯ್ತು ನೀಲಮ್ಮ ತಾಯಿ, ನನ್ನ ಮಾಂಗಲ್ಯಕ್ಕೆ ಕೈ ಹಾಕಿ ತಗೊಂಡಿದಾನ, ನನ್ನ ಮಾಂಗಲ್ಯಕ್ಕೆ ಕೈ ಹಾಕಿ ಈ ತ ಕಳ್ಳತನ ಮಾಡೋಣ ಅಂತ ಹೇಳಿದ್ರೆ ಅವ ಕೂಡಲ ಸಂಗಮನಾಥ ಅದಾನ. ಯಾಕಂದ್ರೆ ಕಳ್ಳನ ಮನೆಗೊಬ್ಬ ಬಲುಗಳ್ಳ ಬಂದರೆ ಕೂಡಲ ಸಂಗಮನಾಥನಲ್ಲದೆ ಮತ್ತಾರು ಇಲ್ಲ, ಅವನು ಅಲ್ಲಿ ಇರ್ಲಾರ್ದು ನಮ್ಮಲ್ಲಿ ಇಟ್ಕೊಂಡಿವಿ ಅಂತ ನಮಗೆ ಎಚ್ಚರಿಕೆ ಕೊಡಕ್ಕೆ ಬಂದಾನ. ನೋಡ್ರಿ ಎಷ್ಟು ದೊಡ್ಡ ಮಾತು. ಕಳ್ಳತನ ಮಾಡೋರು ಯಾಕೆ ಬರ್ತಾರ? ಅವ್ರ ಹತ್ರ ಇಲ್ಲ, ನಮ್ಮ ಹತ್ರ ಅದ, ಅದಕ್ಕೆ ತೊಗೊಂಡು ಹೋಗಕ್ಕೆ ಬಂದಿರ್ತಾನ. ಎಚ್ಚರಿಕೆ ನಿನ್ನ ಬಳಿ ಹೆಚ್ಚಿಗೆ ಇಟ್ಕೊಂಡಿದ್ದೀ, ಅಗತ್ಯ ಇರ್ಲಾರ್ದಂತ ಹೇಳಕ್ ಬಂದಾನ ಅಂತ ಅವರು ಈ ದೇಶದ ಬಡತನವನ್ನೇ ಅವನ ಕಳ್ಳತನದಲ್ಲಿ ಗುರುತಿಸಿದ್ರು. ನೀವು ಅನ್ಬೋದು, ನಮ್ಮ ಮನೆಗೆ ಬಂದ ಕಳ್ಳರಿಗೆ ನಾವು ಹಂಗೆ ಅಂದ್ರೆ ಹೆಂಗ್ರಿ ಅಕ್ಕೋರೆ? ನೀವು ಹಂಗೆ ಅನ್ನಂಗಿಲ್ಲ, ಯಾಕಂದ್ರೆ ನೀವು ಬಸವಣ್ಣವ್ರಲ್ಲಲ್ಲ. ನಾವು ಯಾವಾಗ ಬಸವಣ್ಣವ್ರಾದೀವಿ ಹಂಗೆ ಅಂತೀವಿ. ಅವಾಗ ನಾವು ಬಸವಣ್ಣವ್ರಾದೀವಿ ಅಂದ್ರೆ ಹಂಗೆ ಅಂತೀವಿ. ಇನ್ನೊಂದು ಮಾತು ಏನಂದ್ರೆ, ಯಾಕೆ ಹಂಗಂತಾರ ಬಸವಣ್ಣನವರು? ಭಾಳ ದೊಡ್ಡ ಮನೋವಿಜ್ಞಾನಿ ಬಸವಣ್ಣನವರು. ಕೆಟ್ಟವ್ರಿಗೆ ಕೆಟ್ಟವ್ರು ಅಂದ್ರಿ ಅಂದ್ರ ಅವ್ರಂತಾರ ಹೆಂಗ್ ಬಿ ಅಂದಾರ ಕೆಟ್ಟವ್ರು ಅಂತ, ಇನ್ನೇನು ಒಳ್ಳೆಯವ್ರಾಗ್ಲಕ್ಕ ಅವಕಾಶ ಅದ, ಕೆಟ್ಟವ್ರಾಗೋದ್ರ ಆಯ್ತು, ಇನ್ನ ಕೆಟ್ಟವ್ರಾಯ್ತಾರ. ಅದಕ್ಕೆ ನಿಮಗೊಂದು ಗುಟ್ಟು ಹೇಳ್ತೀನಿ ನಾನು. ಇಲ್ಲಿ ತಾಯಂದ್ರ ಅನೇಕ ಜನ ಸೇರಿರಿ, ಅಂಥವ್ರದ್ರೊಳಗೆ ನಿಮ್ಮ ಮಕ್ಕಳು ಯಾರಿಗಾರ ಎಂದರ ನಿಮ್ಮ ಮಗನ ಕಿಸದೊಳಗೆ ಗುಟ್ಕ ಕಾಣಿಸ್ತು ಅನ್ಕೋರಿ, ಸಿಗರೇಟ್ ಕಾಣಿಸ್ತು ಅನ್ಕೋರಿ, ಅವನು ಏನಾರ ಮಾಡ್ಲಾರ್ದ ಕೆಲಸ ಮಾಡಿ ಬಂದಾನ ಅಂತ ನಿಮ್ಗೆ ಅನಿಸ್ತು ಅನ್ಕೋರಿ. ಅವತ್ತಿನ ದಿನ ಬಾಜಾರಕ್ಕೆ ನಿಂತು ಎಲ್ಲರ ಎದುರು ಕರೆದು, ಇವ ಹಿಂಗನರಿ, ಹಿಂಗೆ ಹಾಳಾದ, ನಮ್ಮ ಮನೆ ಹಾಳು ಮಾಡ್ದ, ಹಿಂಗೆ ಮಾಡ್ದ, ಹಂಗೆ ಮಾಡ್ದ ಅಂತ ಅವನಿಗೆ ಬೀದಿಗೆ ತರೋದು ಬೇಡ. ಆ ಸಮಯದಲ್ಲಿ ತಾಯಂದ್ರು ಒಂದು ಗುಣ ಮಾಡ್ಬೇಕು, ಅಪ್ಪ ಅಮ್ಮ ಇಬ್ಬರು ಒಂದು ಕೆಲಸ ಮಾಡ್ಬೇಕು. ಏನಂದರೆ ನೋಡಿ ನೋಡಲ್ದಂಗೆ ಇರ್ಬೇಕು ಮೊದಲಿಗೆ. ನಿಮ್ಗೆ ಏನಾರ ಕೆಟ್ಟ ಗುಣ ಕಾಣಿಸಿದ್ರೆ ಏನು ಮಾಡಬೇಕು? ನೋಡಿ ನೋಡಲ್ದಂಗೆ ಇರಬೇಕು. ಆದ್ರೆ ಬಂದವ್ರ ಎದುರಲ್ಲ ಅವನ ಕಿವಿಗೆ ಬೀಳುವಂಗೆ ಏನು ಹೇಳಬೇಕು? ನಮ್ಮ ಮಗ ಭಾಳ ಚಂದ್ರಿ, ಅವನಿಗೆ ಗುಟ್ಕ ಗೊತ್ತಿಲ್ಲ, ಸಿಗರೇಟ್ ಗೊತ್ತಿಲ್ಲ, ಎಂದೆಂದ ಕೆಟ್ಟ ಮಾತು ಅನ್ನೋದೇ ಗೊತ್ತಿಲ್ಲ, ಕೆಟ್ಟ ಕೆಲಸ. ನನ್ನ ಮಗ ಭಾಳ ಭಾಳ ಚಂದ್ರಿ ಅಂತ ಬಂದವ್ರ ಎದುರು ಅವನಿಗೆ ಕೇಳ್ಸಂಗ ನೀವು ನಾಲ್ಕು ದಿನ ಹೇಳ್ತಾ ಹೋಗ್ರಿ, ಪ್ರಯೋಗ ಮಾಡಿ ನೋಡ್ರಿ. ಅವಾಗ ಅವ ಏನಂತಾನ, ನಮ್ಮವ್ವ ನನಗೆ ಭಾಳ ಚಂದ ಅಂತ ತಿಳ್ಕೊಂಡಾಳ, ಆದ್ರೆ ನಾ ಹಾದಿ ಬಿಟ್ಟಿನಿ, ಈಗ ಏನು ಮಾಡಬೇಕು, ಆಕಿ ಗೊತ್ತಾಗೋದಕ್ಕಿಂತ ಮೊದಲು ಚಲೋ ಆಗಬೇಕು ಅಂತ ವಿಚಾರ ಮಾಡ್ತಾನವ. ಇದು ಸೈಕಾಲಜಿ ಅದ, ಇದು ಮಾಡ್ತಾನ ಮನುಷ್ಯ. ಆದ್ರೆ ನಾವೇನು ಮಾಡ್ತೀವಿ, ಸ್ವಲ್ಪ ಕೆಟ್ಟವನಿಗೆ ಪೂರಾ ಕೆಡಿಸೋ ಕೆಲಸ ಮಾಡ್ತೀವಿ. ಗೋಳು ಹೊಡೆಯೋದಾಗ್ಲಿ, ಅವನಿಗೆ ಹಂಗೆ ಮಾಡೋದಾಗ್ಲಿ, ಹಂಗಂತ ಅವನಿಗೆ ಬಿಟ್ಟು ಬಿಡ್ಬೇಕಂತ ನಾನು ಹೇಳ್ತಾ ಇಲ್ಲ. ಅವನಿಗೆ ಮತ್ತೆ ಮತ್ತೆ ಮುಂದಿನ ಮೊದಲನೇ ಹಂತ ಹಿಂಗೆ ಮಾಡವನಿಗೆ ದಾರಿ ತರಬೇಕು. ಮಕ್ಕಳು ಕೆಡದಂಗ ನೋಡ್ಕೊಳ್ಬೇಕ್ರಿ. ಮಕ್ಕಳು ಹಡೆಯೋದು ಭಾಳ ದೊಡ್ಡದಲ್ಲ, ಮಕ್ಕಳಿಗೆ ಅನ್ನ ಕೊಡೋದು ಭಾಳ ದೊಡ್ಡದಲ್ಲ, ಮಕ್ಕಳಿಗೆ ಬಟ್ಟೆ ಕೊಡೋದು ಭಾಳ ದೊಡ್ಡದಲ್ಲ, ಮಕ್ಕಳು ಸಚ್ಚಾರಿತ್ರವಂತರಾಗಿರೋದನ್ನ ನೋಡ್ಕೊಳ್ಳೋದು ಭಾಳ ದೊಡ್ಡ ಜವಾಬ್ದಾರಿ ಅದ ತಾಯಿ ತಂದೆ. ಇಲ್ಲ ಅಂದ್ರೆ ನಮ್ಮ ಮಕ್ಕಳು ಕೆಟ್ಟಾರ ಅಂತ ಕೇಳಿದ್ರೆ ತಾಯಿ ತಂದೆ ವಿಚಾರ ಮಾಡ್ಬೇಕು, ನಾವೆಲ್ಲೋ ತಪ್ಪೀವಿ ಅಂತ ವಿಚಾರ ಮಾಡ್ಬೇಕು. ಎಲ್ಲೋ ತಪ್ಪೀವಿ, ಅವ್ರಿಗೆ ಬೆಳೆಸೋದ್ರೊಳಗ ನಾವೆಲ್ಲೋ ತಪ್ಪೀವಿ, ಅದಕ್ಕಾಗಿ ಅವ್ರು ಕುಡಿಬಾರ್ದು ಕುಡಿತಾರ, ತಿನ್ನಬಾರ್ದು ತಿಂತಾರ, ಮಾಡಬಾರ್ದು ಮಾಡ್ತಾರ ಅಂದ್ರೆ ನಾವೆಲ್ಲೋ ಅವ್ರ ಮೇಲೆ ನಿಗಾ ಇಡೋದ್ರೊಳಗ ಅಥವಾ ಅವರಿಗೆ ಸಂರಕ್ಷಣೆ ಮಾಡೋದ್ರೊಳಗ, ಅವ್ರಿಗೆ ತಿಳಿಸಿ ಹೇಳೋದ್ರೊಳಗ ಎಲ್ಲೋ ನಾವು ತಪ್ಪೀವಿ ಅಂತಕ್ಕಂಥ ಅವಲೋಕನ ಮಾಡ್ಕೊಳ್ಬೇಕು. ಅವ್ರು ಮತ್ತೆ ಹಿಂದಕ್ಕೆ ಬರುವಂಗ ನಾವು ನೋಡ್ಕೊಳ್ಬೇಕು ಮಕ್ಕಳಿಗೆ. ಆ ಕೆಲಸ BASAVANNAವ್ರು ಮಾಡ್ತಾರೆ. ಕಳ್ಳ ಮನೆ ಕಳ್ಳತನ ಮಾಡಕ್ ಬಂದವನಿಗೂ ಏನಂದ್ರ ಅವರು, ಕೂಡಲ ಸಂಗಮನಾಥನೇ ಬಂದನಂದ್ಗಳಿಗೆ ಅವ ಏನಾಯ್ತಾನ ಮುಂದ, BASAVANNAವ್ರು ನನಗೆ ದೇವ್ರು ಅಂತ ತಿಳ್ಕೊಂಡಾರ, ನಾ ಏನಾಗ್ಬೇಕು, ದೇವರೇ ಆಗ್ಬೇಕು ಅಂತ ನಾವು ಸಾಷ್ಟಾಂಗ ಹಾಕದ ಕಳ್ಳತನೆಲ್ಲ ಬಿಟ್ಟ ನಾ ನಿಮಗೆ ಶರಣಾಗ್ತೀನಿ, ಇನ್ ಮೇಲೆ ನಿಮ್ಮ ಭಕ್ತ ಆಗಿರ್ತೀನಿ ಅಂತ ಭಕ್ತಾಗಿ ಉಳ್ದವನು. ಅದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ತಿದ್ದುವ ಪರಿ ಬಹಳ ಮುಖ್ಯ. ಬಿಟ್ಬಿಡಬಾರ್ದು ಅವ್ರಿಗೆ, ಕೆಟ್ಟೋರಾಗ್ಯಾರ ಅಂತ ತಿಳ್ಕೊಂಡು ಅವ್ರಿಗೆ ಯಾರೂ ನೋಡ್ಲಾರ್ದಂಗ ಬಿಟ್ಟಿವಿ ಅಂತ ಕೇಳಿದ್ರೆ ಅವ್ರು ಇನ್ನ ಇನ್ನ ಕೆಟ್ಟೋರಾಗ್ತಾರೆ. ಗುರುವಿನ ಹತ್ರ ಹತ್ತು ಜನ ಶಿಷ್ಯರಿದ್ದರು, ಗುರುಕುಲದಾಗ ಇರ್ತಿದ್ರು ಅವಾಗೆಲ್ಲ. ಹತ್ತು ಜನ ಶಿಷ್ಯರದೊಳಗ ಒಬ್ಬವ ಕುಡಿಯೋದು ಕಲ್ತು ಬಿಟ್ಟಾರಿ. ಶಿಷ್ಯ ಬಂದು ಪಾಠ ಮಾಡ್ಕೊಂಡು ಕಲ್ತು ಶಾಣೆ ಆಗ್ಬೇಕಂತ ಬಂದವ, ಅದ್ರೊಳಗೆ ಒಬ್ಬ ಕುಡಿಯೋದು ಕಲ್ತು ಬಿಳಿ ಬಟ್ಟೆ ಹಾಕೊಂಡು ಊರಾಗ ಹೋಗಿ ಸರಾಯಿ ಅಂಗಡಿಯಾಗ ಹೋಗಿ ಕುಡಿದು ಬರ್ತಿದ್ದ. ಕುಡಿದು ಬರುವಂಥ ಸಮಯದಲ್ಲಿ ಇವರೆಲ್ಲರೂ ಶಿಷ್ಯರಂದ್ರು, ಇನ್ನ ಉಳಿದು ಒಂಬತ್ತು ಜನ ಏನಂದ್ರು, ಗುರುಗಳೇ ಇವನ್ಲಿಂದ ನನಗೆ ಭಾಳ ಅಪಮಾನ ಆಗ್ಲತ್ತು, ಇವಾಗ ಕುಡಿದು ಹೊಂಟಾನ, ಮಠದಾಗಿನವರು ಎಲ್ಲರೂ ಹಂಗೆ ಹರ ಅಂತ ಊರ್ ಮಂದಿ ಎಲ್ಲ ಮಾತಾಡ್ತಾರ, ಅದಕ್ಕೆ ಇವನಿಗೆ ತೆಗೆದು ಹಾಕ್ರಿ, ಮೊದಲು ಇವನಿಗೆ ತೆಗೆದು ಹಾಕ್ರಿ ಅಂದ್ರು. ಆಗ್ಲಂದ್ರು ಗುರುಗಳು ಒಂದು ಎಂಟು ದಿನ ಟೈಮ್ ಕೊಡ್ರು ಅಂದ್ರು. ಎಂಟು ದಿನ ಟೈಮ್ ಕೊಟ್ಟರು. ಎಂಟು ದಿನ ಟೈಮ್ದೊಳಗು ಅವನಿಗೆ ಎಷ್ಟೇ ತಿಳಿಸಿ ಹೇಳಿದ್ರು ಅವ ತಿದ್ದುಕೊಳ್ಳಿಲ್ಲ. ತಿದ್ದುಕೊಳ್ಳದೇ ಇರ್ತಕ್ಕಂಥ ಸಮಯದೊಳಗ ಕೊನೆಗೆ ಎಂಟು ದಿನ ಆದ್ಮೇಲೆ ಮತ್ತೆ ಒಂಬತ್ತು ಜನ ಶಿಷ್ಯರೆಲ್ಲ ಬಂದರು. ಅವ್ರಂದ್ರು, ನೀವು ಎಂಟು ದಿನ ಟೈಮ್ ಕೇಳಿರಿ, ಈಗ ಅವ ತಿದ್ದುಕೊಂಡಿಲ್ಲ, ಮತ್ತೆ ಇವತ್ತೂ ಕುಡ್ದೇ ಬಂದಾನ, ಅದ್ರ ಸಲುವಾಗಿ ಅವನಿಗಾರ ಅವರ ಇರ್ಬೇಕಿಲ್ಲಿ, ನಾವರ ಇರಬೇಕು ಅಂದ್ರು. ಅವರ ಇರಬೇಕು, ನಾವರ ಇರಬೇಕು, ಬಿಟ್ಟು ಅವನಿಗೆ ಅವನಿಗಾರ ಕಳಿಸ್ರಿ, ನಮ್ಗಾರ ಕಳಿಸ್ರಿ. ಅವಾಗ ಗುರು ಎಷ್ಟು ಚಂದ ಹೇಳ್ತಾರ ಕೇಳ್ರಿ. ಅವ್ರು ಹೇಳ್ತಾರ, ನೀವು ಹೋಗ್ಬೋದು ಅಂದ್ರೆ ಅವ್ರು. ಯಾರಿಗೆ? ಒಂಬತ್ತು ಜನ ಕೇಳ್ತಾರ, ನೀವು ಹೋಗ್ಬೋದು, ಯಾಕಂದ್ರೆ ಸಮಾಜದಲ್ಲಿ ನೀವು ಸಮರ್ಥರಾಗಿ ಒಳ್ಳೆಯವರಾಗಿ ಬದುಕುವ ಶಕ್ತಿ ನಿಮ್ಗೆ, ಬುದ್ಧಿ ನಿಮಗೆ ಬಂದದ. ಆದ್ರೆ ಇವ ಇವನಿಗಿನ್ನ ಆ ಬುದ್ಧಿ ಬಂದಿಲ್ಲ, ಇವನಿಗೆ ನನ್ನ ಅವಶ್ಯಕತೆ ಅದ, ನಿಮಗೆ ನನ್ನ ಅವಶ್ಯಕತೆ ಇಲ್ಲ, ಇವ ಇಲ್ಲಿರ್ಲಿ, ನೀವು ಹೋಗ್ರಿ ಅಂತ ಹೇಳ್ತಾರ ಅವ್ರು. ಒಳ್ಳೆಯವರಿಗೆ ನೀವು ಹೋಗ್ರ ಅಂತ ಹೇಳಿದ್ರು. ಯಾವ ಕೆಟ್ಟ ಹೋಗ್ಯಾನ ಅವನಿಗೆ ಇಟ್ಟುಕೊಂಡು ತಿದ್ದುತ್ತಾರ ಅಂದ್ರ ನೀವು ವಿಚಾರ ಮಾಡ್ರಿ, ಯಾವ ತಾಯಿ ತಂದೆನೂ ಮಾಡದೇ ಇರ್ತಕ್ಕಂಥ ಕಾರ್ಯ ಗುರು ಬಸವಣ್ಣನವರಂಥವ್ರು ಮಾಡ್ತಾರ. ಕಳ್ಳನ ಕಳ್ಳ, ಸುಳ್ಳ, ಕೊಲೆಗಡಕ, ಜೈಲಿಗೆ ಹೋಗಿ ಬಂದವನು ಯಾರೇ ಇರಲಿ, ಗುರುವಿಗೆ ಗೊತ್ತದ ಏನಂದ್ರೆ ಸದ್ಗುಣ ಅವಗುಣಕ್ಕೆ ಕಾರಣ ಕೊಯ್ ಹೀರಾ ಕೊಯ್ ಪತ್ತರ್. ರತ್ನನೂ ಅದೇ ಅದ, ಅದು ತಿಕ್ಕಿ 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 ಹೊಳಪು ಬಂದಂಗ ಮಾಡದ. ಇದ್ರೊಳಗೂ ಅದೇ ಅದೇ ಕಲ್ಲದ. ಆದ್ರೆ ನಾವು ತಿಕ್ಕಬೇಕಾಗಿರ್ತಕ್ಕಂಥದ್ದು ಬಹಳ ಜರೂರಿ ಅದ, ತೊಳಿಬೇಕಾಗಿರ್ತಕ್ಕಂಥದ್ದು ಬಹಳ ಜರೂರಿ ಅದ. ಅದಕ್ಕಾಗಿ ಸದ್ಗುಣ ಅವಗುಣ ಎಲ್ಲರಲ್ಲಿ ಇರ್ತಾವ, ಒಳ್ಳೆ ಗುಣ ಕೆಟ್ಟ ಗುಣ ಎಲ್ಲರಲ್ಲಿ ಇರ್ತಾವಲ್ಲ. ಎಲ್ಲ ಒಳ್ಳೆ ಗುಣ ಇದ್ದವರೇ ನೋಡಿರೇ ನೀವು ಯಾರಿಗಾರ? ಎಲ್ಲ ಕೆಟ್ಟ ಗುಣ ಇದ್ದವರಿಗೆ ನೋಡಿರೇನು ಯಾರಿಗಾರ? ಹಂಗೆ ನೋಡಿರಿ? ಇಲ್ಲ. ಕೆಲವರಲ್ಲಿ ಭಾಳ ಒಳ್ಳೆ ಗುಣ ಇರ್ತಾವ, ಸ್ವಲ್ಪ ಕೆಟ್ಟ ಗುಣ ಇರ್ತಾವ. ಕೆಲವರಲ್ಲಿ ಭಾಳ ಕೆಟ್ಟ ಗುಣ ಇರ್ತಾವ, ಒಂದೆರಡರ ಒಳ್ಳೆ ಗುಣ ಇರ್ತಾವ. ಅದಕ್ಕೆ ಒಂದೆರಡು ಒಳ್ಳೆ ಗುಣದವರಿಗೆ ಒಳ್ಳೆ ವನ ಒಳ್ಳೆ ವನ ಒಳ್ಳೆ ವನ ಅಂತ ನೀವು ಹೇಳ್ಕೋತ ಹೋಗ್ರಿ, ಅವಕಾಶ ಕೊಡ್ರಿ, ಅವರು ಕೂಡ ಒಳ್ಳೆಯವರಾಗ್ಲಿಕ್ಕೆ ಸಾಧ್ಯ ಆಗ್ತದ. ಅದಕ್ಕೇನೆ ಅಂಥ ಒಂದು ಕರುಣೆ, ಕೆಟ್ಟವರನ್ನು ನೋಡಿದಾಗಲೂ ಕೂಡ ಆ ಕರುಣೆ ನಮ್ಮಲ್ಲಿರ್ಬೇಕು. ಬಸವಣ್ಣನವರ ಮಹಾಮನೆಯಲ್ಲಿ ಆಕಳುಗಳಿದ್ದು, ಗೋಶಾಲೆಯಿಂದ ಆಕಳೆಲ್ಲ ಕದ್ಕೊಂಡೋದ್ರು. ಆಕಳೆಲ್ಲ ಕದ್ಕೊಂಡು ಹೋದ್ರು ಕಳ್ಳರು. ಗೋಪಾಲಕರು ಬಂದು ಬೊಬ್ಬೆ ಇಟ್ಟು ಹೇಳ್ತಾರೆ, ಆಕಳು ಒಯ್ದ್ರು, ಆಕಳು ಒಯ್ದ್ರು, ಆಕಳು ಒಯ್ದ್ರು ಅಂತ. ಬಸವಣ್ಣವ್ರು ಪ್ರಧಾನಮಂತ್ರಿ ಒಂದು ಕ್ಷಣದೊಳಗೆ ಹಿಡಿಸ್ಬೋದಾಗಿತ್ತು. ಅವಾಗ ಪಟ್ನೆ ಅವ್ರ ಬಾಯಿಂದ ಏನು ಬರ್ತದಂದ್ರೆ, ಆಕಳು ಒಯ್ದಾರ, ಕರುಗಳೆಲ್ಲವ ಅಂತ ಕೇಳಿದ್ರು. ಅಯ್ಯೋ ಕರುಗಳು ಅಂಬಾ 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 ಅಂತ ಇಲ್ಲಿ ಕರುಗಳು ಒದರ್ಲತ್ತವ ಬಸವಣ್ಣನವರೇ ಅಂದ್ರೆ ಅವ್ರು ಹೇಳ್ತಾರ, ಗಾಡಿ ತಗೊಳ್ರಿ, ಅವ ಕರುಗಳಿಗೆ ಕೂಡಿಸ್ಕೊಂಡು ಕಳ್ಳರು ಎಲ್ಲಿ ಆಕಳು ಒಯ್ದಾರೋ ಆ ಆಕಳುಗಳಿಗೆ ಕರುಗಳಿಗೆ ಆಕಳ ಹತ್ರ ಬಿಟ್ಟು ಬರ್ರಿ ಅಂತ ಹೇಳಿದ್ರು. ಅವಾಗ ಅವ್ರ ಕರುಗಳು ಒಯ್ದು ಆಕಳ ಹತ್ರ ಬಿಟ್ರೆ ಕಳ್ಳರ ಮನಸ್ಸು ಪರಿವರ್ತನೆ ಆಗ್ತದ. ಮನುಷ್ಯನೊಳಗೆ ಪರಿವರ್ತನೆ ಆಗಿ ಮನುಷ್ಯತ್ವ ಅನ್ನೋದು ಎಲ್ಲರೊಳಗದ, ಪರಿವರ್ತನೆ ಆಗೇ ಆಗ್ತದ. ಅದಕ್ಕೆ ಅವ್ರು ಪರಿವರ್ತನೆ ಆಗಿ ಆ ಆಕಳು ಕಳ್ಳರು ಎಲ್ಲರೂ ಕರುಗಳು ತಗೊಂಡು ಬಂದು ಬಿಡ್ತಾರ ಅವ್ರು. ಇಂಥ ಒಂದು ಪ್ರೇಮ ಭಾವ ಸುಮ್ಮನೆ ನಾವು ನಮ್ಮ ಒಡ ಹುಟ್ಟಿದವ್ರ ಹತ್ರ ತೋರಿಸ್ತೀವ, ಇವ ನಾರವ ಅನ್ನೋದು ಇವ ನಮ್ಮವ ಅಂತ ನಮ್ಮದೇ ಅಣ್ಣ ತಮ್ಮರು ಇರ್ತಾರೆ, ನಮ್ಮದೇ ರಕ್ತ ಸಂಬಂಧ ಇರ್ತಾರೆ, ನಮ್ಮವರೇ ಇರ್ತಾರೆ, ನಮ್ಮ ಖಾನ್ದಾನೇ ಇರ್ತದೆ. ಅವ್ರ ಹತ್ರ ಸ್ವಲ್ಪ ಪ್ರೀತಿ ತೋರಿಸಿವ ನಾವೆಂದರ ತೋರಿಸ್ಬೇಕು. ನೀವು ಪ್ರೀತಿ ತೋರಿಸಿದ್ರೆ ದ್ವೇಷಕ್ಕೆ ದ್ವೇಷನೇ ಮದ್ದಲ್ಲ, ದ್ವೇಷಕ್ಕೆ ಪ್ರೇಮ ಮದ್ದದ. ಪ್ರೀತಿ ತೋರ್ಸಕ್ಕೆ ಶುರು ಮಾಡ್ರಿ, ಎಂಥ ವೈರುನು ನಿಮ್ಗೆ ಗೆಳೆಯಾಗಕ್ಕೆ ಪ್ರಾರಂಭ ಆಗ್ತಾರೆ. ಆದ್ರೆ ತಪ್ಪೇನಾಗ್ತದೆ, ನಾವು ಒಂದು ಹಳ್ಳಿ ಊರಿಗೆ ಹೋಗಿದ್ದೆ ಹುಮನಾಬಾದ್ ತಾಲೂಕದೊಳಗೆ. ಹುಮನಾಬಾದ್ ತಾಲೂಕದಾಗ ಹಿಂಗೆ ಪ್ರವಚನ ಮನೆ ಮನೆ ಬಸವ ಜ್ಯೋತಿ ಇಟ್ಕೋತಿದ್ರು. ಅಲ್ಲಿ ಹೋದಾಗ ಮನೆ ಬಸವ ಜ್ಯೋತಿ ಇಟ್ಕೊಂಡ್ರು ಅವ್ರು ದೊಡ್ಡ ಪಡಸಾಲಿ ಇತ್ತು, ಎಲ್ಲರೂ ಕುಂತು ಮೊದಲು ಪ್ರವಚನ ಅಲ್ಲಿ ಮಾಡ್ತಿದ್ವಿ. ಆಮೇಲೆ ಏನು ಮಾಡಿರು ಅಂದ್ರೆ ಆ ಪಡಸಾಲಿಗೆ ಹಂಗೆ ಹಿಂಗೆ ಇದು ಕಟ್ಟಿದ್ರು, ಬೊಂಬು ಹಾಕಿದ್ರು. ಅದ್ರ ಮೇಲೆ ಒಂದು ಹಚ್ಚುಡು ಹಾಕಿರಿ. ಹಿಂಗೆ ಹಚ್ಚುಡು ಅಂದ್ರೆ ಗೊತ್ತಾಯ್ತಲ್ಲ, ಸೋಲಾಪುರ ಚಾದರ್ ದಮ್ ಇರ್ತದ ನೋಡ್ರಿ ಅದು. ಅದು ಹಿಂಗೆ ಹಾಕಿರಲ್. ಹಾಕಿ ನೋಡಿದ್ರು ನಾನಂದೆ, ಯಾಕೆ ಇದ್ಯಾಕೆ ಹಾಕಿರಿ ಅಂತ ಕೇಳಿದ್ರೆ ಅವ್ರಂದ್ರು, ಅಕ್ಕರೆ ಹಂಡ್ರೆಡ್ ವೋಲ್ಟೇಜ್ ಬಲ್ಬ್ ಹಾಕ್ಯಾನ ನಮ್ಮ ಮಗ ತಂದು, ಬಿಲ್ ನಾವು ಕಟ್ತೀವಿ, ಪುಕಾಟ್ ಬೆಳಕು ಅವ್ರಿಗೆ ಹೋಯ್ತದ. ಯಾರು ಅವ್ರ ಅಣ್ಣ ತಮ್ಮರು ಯಾರು ಅವರು ಬೇರೆಯವ್ರಿಲ್ಲ ಅವರು, ಯಾರಾರ ಬ್ಯಾರೆ ಆಗ್ಯಾರ ಅವರು. ನಾವು ಒಂದ್ಸಲ ಬಸ್ ಜೊತೆಗೆ ಹೋದಾಗ ಎಲ್ಲರೂ ಒಟ್ಟಿಗೆ ಇದ್ರು, ಆಮೇಲೆ ಹೋದಾಗ ಬ್ಯಾರೆ ಆಗ್ಯಾರ. ಬ್ಯಾರೆ ಆಗ್ಯಾರ ಅಂದ್ರೆ ಏನು ಮಾಡ್ಯಾರ, ನಡು ಒಂದು ಹಚ್ಚುಡೆ ಹಾಕ್ಬಿಟ್ಟಾರ. ಆಮೇಲೆ ನಾ ಅಂದೆ, ಬಿಲ್ ನೀವು ಕಟ್ತೀರ ಕರೆ ಖರೆ ಅದ, ಖರೆ ನೀವು ಹಚ್ಚುಡ್ ಹಾಕಿ ಅವ್ರ ಮನ್ಯಾಗ ಆ ಕಡೆ ಕತ್ತಲ್ ಬೀಳಂಗೆ ಮಾಡಿದ್ರೆ ನಿಮ್ಮ ಬಿಲ್ ಕಮ್ಮಿ ಆಯ್ತದೇನಂದನ. ಹಂಗೆ ಕಮ್ಮಿ ಆಯ್ತದೇನ ಅವ್ರ ಬಿಲ್? ಏಯ್ ಬಿಲ್ ಕಮ್ಮಿ ಆಗಲ್ದ್ರೆ ಏನಾಯ್ತು ರೀ, ಅವ್ರಿಗೆ ಯಾಕೆ ಪುಕಾಟ್ ಬೆಳಕು ಕೊಡಬೇಕು? ಇದು ನಾವು ನಾವು ಎಂದಾರ ಇವನಾರವ ಇವನಾರವ ಅನ್ಲಾರ್ದಂಗೆ ಇವ ನಮ್ಮವ ಇವ ನಮ್ಮವ ಅನ್ಲಕ್ ಸಾಧ್ಯ ಏನು? ಇಂಥ ಮನಸ್ಸುಗಳೆಂದಾದ್ರು ಇಲ್ಲ. ಹಾಗಾಗಬಾರ್ದು. ಕರುಣೆ ಯಾರಲ್ಲದ ಅವರಲ್ಲಿ ಕ್ಷಮ ಇರ್ತದ, ಕರುಣೆ ಯಾರಲ್ಲದ ಅವರಲ್ಲಿ ಪ್ರೇಮ ಇರ್ತದ. ನಮ್ಮವರಿಗೆ ನೀವು ಖಾಲಿ ನಮ್ಮವ್ರಿಗೆ ಅನ್ರಿ, ನಿಮ್ಮ ಮನೆಗಿನವ್ರಿಗೆ ನಿಮ್ಮವನ್ರಿ. ಮೊದಲ ನಿಮ್ಮ ಮನೆಗಿನವ್ರಿಗೆ, ನಿಮ್ಮ ಮನೆಗೆ ನಿಮ್ಮ ಅಕ್ಕ ತಂಗಿ, ನಿಮ್ಮ ನೆಗೆಣ್ಣಿ, ನಿಮ್ಮ ನಾದ್ನಿ, ಇವ್ರಿಗೆ ನಮ್ಮವನ್ರಿ ಸಾಕು. ಇವ್ರಿಗೆ ನಮ್ಮವನ್ರಿ ಅಂತ ಕೇಳಿದ್ರೆ ಆಮೇಲೆ ನಿಮ್ಮ ಖಾನ್ದಾನ್ದವ್ರಿಗೆ ನಿಮ್ಮವನ್ರಿ. ಏ ನಾವು ಇವರೆಲ್ಲ ಒಂದೇ ಖಾನ್ದಾನ್, ಒಂದೇ ಅಡ್ಡ ಹೆಸರು ಅದ ರೀ, ನಾವೆಲ್ಲರೂ ಒಂದೇ ಇದ್ವಿ ಅನ್ರಿ. ನಿಮ್ಮ ಅಡ್ಡ ಹೆಸರು ಒಂದೇ ಇದ್ದವ್ರಾದ ಮೇಲೆ ಮತ್ತೆ ಇನ್ನೂ ಜರ ದೊಡ್ಡವ್ರಾಗ್ರಿ ನಿಮ್ಮ ಓಣ್ಯಾಗ. ಏ ಇವರು ನಾವು ಒಂದೇ ಓಣ್ಯಾರಿದ್ದೇವ್ರಿ, ನಾವೆಲ್ಲ ನಾವೆಲ್ಲ ಒಂದೇ ಇದ್ದೇವ್ರಿ ಅನ್ರಿ. ಆಮೇಲೆ ಏನನ್ರಿ ಮುಂದೆ ನೀವು ಹೇಳ್ರಿ, ನಾವು ಊರವ್ರಿ, ನಾವೆಲ್ಲರೂ ಒಂದೇ ಇದ್ದೆವು, ನಮ್ಮ ಊರವ್ರು ಸಾಕು, ನಿಮ್ಮ ಊರವ್ರು ನಾವೆಲ್ಲರೂ ಒಂದೇ ಅನ್ಕೊಂಡ್ರಲ್ಲ, ಅಟ್ ಅನ್ಕೊಂಡ್ರು ನೀವು ಬಸವಣ್ಣವ್ರ ಭಕ್ತರಾಗ್ತೀರ. ಅಷ್ಟಾದ್ರೂ ಅನ್ಕೋತೀರಿ, ಅಷ್ಟು ಅನ್ಕೋಬೇಕು. ಈಗ ನೋಡ್ರಿ, ಹಳ್ಳು ಹಾಕಿರಿ ಚಪ್ಪಾಳೆ, ಜರ ಜೋರು ಹಾಕ್ರಿ. ಇವತ್ತಿನ ಹಂಗೆ ಅನ್ಕೋತೀವಲ್ಲ, ಹಿಂಗೆ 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 ಹಾಕಿದ್ರೆ ಎಡಗೈದಾಗ ಏನಿಟ್ಟು ಪೂಜೆ ಮಾಡ್ತೀವಿ ನಾವು? ಲಿಂಗ ಇಟ್ಟು. ಇವತ್ತು ನೀವು ಚಪ್ಪಾಳೆ ಹಾಕಿದ್ರು ನೋಡ್ರಿ ಜೋರಾಗಿ, ಯಾರ ಸಾಕ್ಷಿಯಾಗಿ? ಲಿಂಗದ ಸಾಕ್ಷಿಯಾಗಿ. ಹೌದು, ಹಂಗೆ ಅಂತೀವಿ, ಹಂಗೆ ಅಂತೀವಿ, ಹಂಗೆ ಅಂತೀವಿ, ಹಂಗೆ ಅಂತೀವಿ ಅನ್ರಿ, ಹಂಗೆ ಅನ್ರಿ, ಹಂಗೆ ಹಂಗೆ ಅಂದ್ರಿ. ಇವತ್ತು ಏನಂದ್ರಿ? ಇವರೆಲ್ಲರೂ ಕನಿಷ್ಠ ನೀವು ಬೀದರ್ದವ್ರಿಗೆ ನಮ್ಮವ್ರು ಅನ್ಬೇಡ್ರಿ, ಖಾಲಿ ನಮ್ಮ ಊರವ್ರ ನಮ್ಮವ್ರು ಅನ್ಕೋರಿ. ಈ ನಮ್ಮವ್ರ ಅನ್ನಕ್ ನಾವು ಶುರು ಮಾಡ್ದೆವು ಅಂತ ಕೇಳಿದ್ರ ಅದರ ರೂಢಿ ಹೆಂಗದ ಪ್ರೇಮದಂದ್ರ ವಿಕಾಸ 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 ಆಗಕ್ ಶುರು ಆಗ್ತದ. ಅವಾಗ ಎಲ್ಲರೂ ಬಸವಣ್ಣವ್ರಂಗ ನಾವೇನಂತೀವಿ, ಇವ ನಮ್ಮವ, ಇವ ನಮ್ಮವ, ಇವ ನಮ್ಮವ. ಎಂದೋ ಒಂದು ಹತ್ತು ವರ್ಷದ ಮಾತು ಹಿಡ್ಕೊಂಡು ಅವತ್ತವ ನನಗೆ ಹಂಗೆ ಅಂದಿದ್ರಿ, ಅವತ್ತವ ನನಗೆ ಹಂಗೆ ಅಂದಿದ್ರು, ಶರಣ ಲಕ್ಷಣ ಅಲ್ಲ. ಮರ್ತು ಬಿಡಬೇಕು, ಮರ್ತು ಬಿಡ್ಬೇಕು. ನಮ್ಮ ನೋವು ಹೆಂಗಿರ್ಬೇಕಂದ್ರ ನೀರಾಗ ಬರಗ್ತಾ ಹೋದ್ರೆ ಕೆಳಗೆ ಅರಳಿಸ್ತಾ ಹೋಗ್ತದ ನೋಡ್ರಿ, ಹಂಗಿರ್ಬೇಕು. ಅದು ಶರಣನ ಲಕ್ಷಣ, ಅದು BASAVANNAನ ಭಕ್ತರ ಲಕ್ಷಣದ. ಅದಕ್ಕಾಗಿನೇ ಬಸವಣ್ಣವ್ರು ಎಂತೆಂಥವ್ರಿಗೂ ಕ್ಷಮ ಮಾಡ್ತಾರೆ, ಎಂತೆಂಥವ್ರಿಗೂ ಕ್ಷಮ ಮಾಡ್ತಾರೆ, ಪರಿವರ್ತನೆ ಮಾಡ್ತಾರೆ. BASAVANNAನವರ ಮಹಾಮನೆದೊಳಗೆ ಪ್ರವೇಶ, ಕಳ್ಳರಿಬ್ರು ಬರ್ತಾರೆ, ಹಸುದು ಊಟಕ್ಕದ ಅಂತ ತಿಳಿದು ಬರ್ತಾರೆ. ಬಂದು ಅವ್ರು ಬಸವಣ್ಣವ್ರ ಮನೆಗೆ ಹೋಗ್ಬೇಕಾದ್ರೆ ಹಣಿ ಮೇಲೆ ವಿಭೂತಿ ಇರ್ಬೇಕು, ಕೊರಳಾಗ ಲಿಂಗ ಇರ್ಬೇಕು, ಕೊರಳ ಲಿಂಗ ಇರ್ಬೇಕು, ಹಣಿ ಮೇಲೆ ವಿಭೂತಿ ಇರ್ಬೇಕಂತ ಗೋಡಿ ಸುಣ್ಣ ತೊಗೊಂಡು ಹಚ್ಕೊಂಡು ಬಾಜಾರ್ದಾಗಿನ ಬದನೆಕಾಯಿ ತುಂಬ ತೆಗೆದಾಕ ಅವೆರಡು ಬ ಲಿಂಗ ಕಟ್ಕೊಂಡು ಬರ್ತಾರ. ಬ ಕಟ್ಕೊಂಡು ಬರ್ತಾರೆ ಒಳಗ. ಬಂದು ಕುಂತ ಸಾಲ ಕುಂತ ಕೂಡಲೇ ಬಸವಣ್ಣವ್ರು ಏನು ಮಾಡ್ತಿದ್ರು, ಭಕ್ ಬಂದು ಭಕ್ತರಿಗೆ ಎಲ್ಲರಿಗೂ ಪ್ರಸಾದ ಮಾಡೋದಕ್ಕಿಂತ ಮೊದಲು ಲಿಂಗ ಪೂಜೆ ಮಾಡೋಕೋರಂತಿರು. ಎಲ್ಲರೂ ಲಿಂಗ ಪೂಜೆ ಲಿಂಗ ತೆಗೆದು ಮಾಡ್ಕೊಳಕ್ ಶುರು ಮಾಡಿದ್ರು. ಬಸವಣ್ಣವ್ರು ಹೂ ಪತ್ರಿ ಇಟ್ಕೋತ ಬರ್ತಿದ್ರು. ಇವರಿಬ್ಬರು ಹಂಗೆ ಕುಂತಾರ, ಲಿಂಗ ಇಲ್ಲ ತೆಗಿಯಲ್ಲ ಅವರು. ಅವಾಗ ನೋಡಿದ್ರು ಬಸವಣ್ಣವ್ರು ಅಂದ್ರೆ, ಶರಣ್ರೆ ಲಿಂಗ ತೆಗೀರಿ, ಪೂಜೆ ಮಾಡ್ಕೋರಿ, ಲಿಂಗ ತೆಗೀರಿ, ಪೂಜೆ ಆಗಲಿ, ಪೂಜೆ ನಂತರ ಪ್ರಸಾದ ಆಗ್ತದ, ಪೂಜೆ ತ ಮಾಡ್ಕೊಡ್ರಿ, ಲಿಂಗ ತೆಗೀರಿ ಅಂದ್ರು. ಅವ್ರು ಬಸವಣ್ಣವರೇ ಮುಂದೆ ನಿಂತಾಗ ಹೆಂಗಾಗ್ಬೇಡ ಅವ್ರಿಗೆ, ಗಡ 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 ಹಂಡಗಡಕ್ಕೆ ಶುರು ಮಾಡಿದ್ರು. ಅವಾಗ ಅಂದ್ರು ಯಾಕೆ ಬೆವ್ರು ಬಿಡಕ್ಕೆ ಶುರು ಆಯ್ತು. ಅವಾಗ ಅವ್ರು ಅಂದ್ರು, ಬಸವಣ್ಣವ್ರೇ ಸಾಷ್ಟಾಂಗ ಹಾಕಿದ್ರು, ನಮ್ಮ ಕೊರಳಾಗ ಲಿಂಗ ಇಲ್ಲ, ನಿಮ್ಮಲ್ಲಿ ಬಂದ್ರೆ ಉಚಿತವಾಗಿ ಊಟ ಸಿಗ್ತದಂತ ನಾವು ಕೊಳ್ಳ ಬದನೆಕಾಯಿ ಹಾಕೊಂಡು ಬಂದಿದ್ದೆವು, ಇವು ಲಿಂಗ ಅಲ್ಲ ಅಂದ್ರು. ಬಸವಣ್ಣವ್ರು ಹಿಂಗೆ ನೋಡಿದ್ರು, ಅವ್ರಂದ್ರು ನಿಮಗೆ ಸಾಷ್ಟಾಂಗ ಶರಣು ಅಂದ್ರು ಅವ್ರಿಗೆ ಅವ್ರು. ಯಾಕಂದ್ರೆ ಮಂದಿ ಎಲ್ಲ ಲಿಂಗನೇ ಬದನೆಕಾಯಿ ಅಂತ ತೆಗೆದು ಊಟಕ್ಕೆ ಹಾಕಿ ಬರ್ತಾರ, ಕೊಟ್ ಕಟ್ಟಿದ ಲಿಂಗನೇ ತೆಗೆದಿಟ್ಟು ಬರ್ತಾರ. ಲಿಂಗಕ್ಕೆ ಲಿಂಗ ಅಂಬಲ್ರು, ನೀವು ಬದನೆಕಾಯಿಗೆ ಲಿಂಗ ಅಂದಿರಲ್ಲ, ನಿಮ್ಮಟ್ಟ ಶರಣರು ಯಾರಿಲ್ಲ ಅಂತೇಳಿ ಬದನೆಕಾಯಿಗೆ ಲಿಂಗ ಅಂದ್ರು. ಇನ್ನೇನು ಬೇಕು ಹೇಳ್ರಿ? ಅವ್ರು ಹಂಗೆ ಇರ್ತಾರ, ಆಮೇಲೆ ಲಿಂಗ ಬಿಟ್ಟಿರ್ತಾರ. ಬದನೆಕಾಯಿ ಹಾಕೊಂಡು ಬಂದವ್ರು ಮರುದಿನ ಏನು ಮಾಡ್ತಾರ, ತಕ್ಷಣಕ್ಕೆ ಬಸವಣ್ಣವ್ರ ಕಡೆಯಿಂದ ಲಿಂಗ ಹಾಕೋತಾರ, ಲಿಂಗ ಪೂಜೆ ಮಾಡ್ತಾರ. ಬಸವಣ್ಣನವರ ತಿದ್ದುವ ರೀತಿ ಇದಿತ್ತು. ಅದಕ್ಕೆ ಚನ್ನ ಬಸವಣ್ಣವ್ರು ಬೈತಿರು, ನೀವು ಕಳ್ಳರಿಗೂ ಶರಣರೇ ಅಂತೀರಿ, ಕೊಲೆಗಡಕರಿಗೂ ಶರಣರೇ ಅಂತೀರಿ, ತಪ್ಪು ಮಾಡಿದರಿಗೂ ನನ್ನವರೇ ಅಂತೀರಿ, ಇವ್ರಿಗೆ ನನ್ನವರೇ, ಅವ್ರಿಗೆ ನನ್ನವರೇ, ಎಲ್ಲರಿಗೂ ನನ್ನವರೇ ಅಂತೀರಿ ಅಂದ್ರೆ ಬಸವಣ್ಣವ್ರು ಹೇಳ್ತಾರೆ, ಬಂಜೆ ಬೇನೆ ಅರಿಯದಂತೆ ಒಬ್ಬರನ್ನು ನುಡಿವರಯ್ಯ, ಭಕ್ತರೇ ಎನ್ನ ಆಯುಷ್ಯ, ಭಕ್ತರೇ ಎನ್ನ ಭವಿಷ್ಯ, ಭಕ್ತರೇ ಎನ್ನ ಪ್ರಾಣ ನೋಡ ಕೂಡಲ ಸಂಗಮ ದೇವ. ಇಂಥ ಗುರುಗಳೆಲ್ಲಿ ಸಿಗ್ತಾರೆ ನಮಗೆ? ಬಸವಣ್ಣನವರಂತಹ ಗುರುಗಳು ನಿಜಕ್ಕೂ ಕೂಡ ಎಲ್ಲರೂ ಎಲ್ಲರೂ ನನ್ನ ಅವರೇ ನನ್ನ ಪ್ರಾಣ ಅಂತಕ್ಕಂತಹ ಭಾವ ಅವರಿಗಿತ್ತು. ಯಾವುದರ ಒಂದು ಹಲ್ಲಿನೊಳಗ ಮೂವತ್ತು ಎಷ್ಟವರೆ ಹಲ್ಲು, ಬತ್ತೀಸ್ ಹಲ್ಲು ಅಂತಾರಲ್ಲ, ಮೂವತ್ತೆರಡು ಹಲ್ನಾಗ ಹಂಗ ಎರಡು ಮೂವತ್ತೆರಡು ಹಲ್ಲಿನೊಳಗ ಒಬ್ಬ ಮಾತಾಡ್ತಿದ್ನಂತ. ಅವ ಹೇಳ್ತಿದ್ನಂತೆ, ನೀವು ಜಗಳ ಮಾಡೋದ್ರೊಳಗೆ ನಿನಗೆ ಅರವತ್ನಾಲ್ಕು ಹಲ್ಲು ಉದುರ್ಸ್ಯಾನಂದವ. ಆ ಬಾಜು ಇದ್ದವಂದ ಅರವತ್ನಾಲ್ಕು ಹಲ್ಲು ಯಾಕಂತ ನೀವು ಇರೋದೇ ಎಷ್ಟವ? ಮೂವತ್ತೆರಡು ಇಲ್ಲ, ಮೂವತ್ತೆರಡು ಹಲ್ಲವ, ಅರವತ್ನಾಲ್ಕು ಯಾಕಂತ ಅಂತ ಕೇಳ ಅವ ಕೇಳಕ್ ಬಂದ, ಏ ಅರವತ್ನಾಲ್ಕು ಯಾಕಂದೆ ಅಂದ. ಅವ ಅಂದ, ಅವಂದು ಪ್ಲಸ್ ನಿಂದು ಅಂದವ. ಅವ ಕೇಳಕ್ ಬಂದನಲ್ಲ, ನೀನು ಬರ್ತಿ ಅಡ್ಡಡ್ಡ ಅಂತ ಗೊತ್ತಿತ್ತು ನನಗ ಅಂದವ. ಹಿಂಗ ಮೂವತ್ತೆರಡು ಹಲ್ಲಿನೊಳಗ ನಿಮ್ಗೆ ಒಂದ್ ವೇಳೆ ಒಂದ್ ಹಲ್ಲು ಬಿತ್ತು ಅಂದ್ರ ನಿಮ್ ನಾಲಿಗೆ ಎಲ್ಲಿ ಹೋಯ್ತದ? ಅಲ್ಲೇ ಹೋಗಿ ಕೂಡ್ತದ ಬೇಗನೆ ಹಿಂಗೋಗಿ. ಹಾಗೆಯೇ ಗುರು ಮತ್ತು ತಾಯಿ ಇವರಿಬ್ಬರಲ್ಲಿನೂ ಕೂಡ ಯಾವ ಶಿಷ್ಯರು ಕೆಟ್ಟ ಹೋಗ್ಯಾರ, ಯಾರು ಹಾಳಾಗ್ಯಾರ, ಯಾರು ನೋವಿನಾಗದಾರ, ಅವ್ರ ಕಡೆನೇ ಭಾಳ ಗಮನ ತಾಯಿದು ಮತ್ತು ಗುರುವಿನದಿರ್ತದ. ಅವರೇ ಶ್ರೇಷ್ಠವಾದ ಗುರು, ಭಾಳ ಕರುಣಾಮಯಿಯಾಗಿರ್ತಕ್ಕಂಥ ಗುರು. ಅದಕ್ಕೆ ಬುದ್ಧನಂತ ಮಹಾತ್ಮ ಬುದ್ಧ ಬಹಳ ಕರುಣಾಮಯಿ ಇದ್ದದಕ್ಕೇನೆ ಅಂಗುಲಿಮಾಲನಂತವನು ಅಹಿಂಸಕನಾಗಿ ಪರಿವರ್ತನೆ ಆದ. BASAVANNAನವರ ಕರುಣೆಗೆ ಮಾತಂಗ ತಮ್ಮ ಅಂತಕ್ಕಂಥ ಕೊಲೆಗಡುಕ ಅವನ ಶಿವಶರಣ ನನ್ನಯ್ಯ ಆಗಿ ಪರಿವರ್ತನೆ ಆಗಿದ್ದನ್ನು ನಾವು ನೋಡ್ತಾ ಇದ್ದೇವೆ. ಕರುಣೆಗೆ ಆಯ್ಕೆ ಬಸವಣ್ಣ ಶರಣರ ಕರುಣೆ ಯಾರಿಗಿರ್ತವ್ರಿಗೆ ಇವ್ರಿಗೆ ಹೇಳಬೇಕು ಇವ್ರಿಗೆ ಹೇಳಬೇಕಂತ ಹಿಂಗಿರಲ್ಲ ಅವ್ರ ಹತ್ರ. ಅವ್ರು ಅತ್ಯಂತ ಕರುಣಾಮಯಿಗಳಾಗಿರ್ತಾರೆ ಗುರುಗಳು. ಇನ್ನು ನಾಲ್ಕನೇ ಗುಣ ಯಾವುದು? ಬೋಧಕಲೆ. ನೆನಪಿರ್ತದಲ್ಲ ನಿಮಗೆ? ಬೋಧಿಸ್ಬೇಕು. ಹೆಂಗೆ ಬೋಧಿಸ್ಬೇಕು? ತಿಳಿಲಾರ್ದವ್ರಿಗೆ ತಿಳಿಲಾರ್ದಂಗೆ ಹೇಳೋದಲ್ಲ. ತಿಳಿಲಾರ್ದವ್ರಿಗೆ ಹೆಂಗೆ ಹೇಳ್ಬೇಕು? ತಿಳಿಯುವಂಗೆ ಹೇಳಬೇಕು. ಹಂಗೆ ತಿಳಿಯುವಂಗೆ ಹೇಳೋರಿಗೆ ಗುರು ಅಂತಾರೆ. ಸುಮ್ಮನೆ ಏನು ಹೇಳ್ತಾರೆ ನಮಗೆ ತಿಳಿಯಲ್ಲ ಅಂದ್ರೆ, ತಿಳಿದೇ ಇದ್ರೆ ಇನ್ನೇನು ಗೊತ್ತಾಗ್ತದೆ? ಮೊದಲ ಏನು ಹೇಳ್ತಾರ ಬೋಧಿಸುವ ತಿಳಿದ ಎಂಥ ದಡ್ಡದನಂದ್ರು ಕೂಡ ಅವನಿಗೂ ಅದು ತಿಳಿಬೇಕು. ಹಂಗೆ ತಿಳಿಸುವವನಿಗೆ ಟೀಚರ್ ಏಟ್ ಓದ್ಯಾನ ಅನ್ನೋದು ಭಾಳ ದೊಡ್ಡದಲ್ಲ, ಟೀಚರ್ ಏಟ್ ಶಾಣೆ ಹರ ಅನ್ನೋದು ದೊಡ್ಡದಲ್ಲ, ಟೀಚರ್ ಏಟ್ ಚಂದ ತಿಳಿಯಂಗೆ ಹೇಳ್ತಾರ ಅನ್ನೋದು ಭಾಳ ದೊಡ್ಡ ಟೀಚರ್ ಲಕ್ಷಣ ಅದ ಅದು. ಅದಕ್ಕೆ ಟೀಚರ್ ನಾವು ಹೆಂಗೆ ಹೇಳಬೇಕು, ಗುರು ಆಗಿರ್ತಕ್ಕಂಥವ್ರು ಹೆಂಗೆ ಹೇಳ್ಬೇಕಂದ್ರೆ ಶಿಷ್ಯನ ಮನಸ್ಸಿಗೆ ನಾಟುವಂಗ, ಅವನಿಗೆ ಹೌದೌದು ಅನಿಸುವಂಗ, ಮನ ಪರಿವರ್ತನೆ ಆಗುವಂಗ ಯಾರು ತಿಳಿಸ್ತಾರೋ ಅವರಿಗೆ ಗುರು ಅಂತಾರ. ಇಲ್ಲದಿದ್ರೆ ದೊಡ್ಡ ದೊಡ್ಡ ಮಾತು ಹೇಳ್ತಾರಂತ ಗುರು ಅನ್ನಂಗಿಲ್ಲ. ನಮ್ಮ ಹೃದಯಕ್ಕೆ ಇಳಿಯುವಂಗ ತಿಳಿಸ್ತಕ್ಕಂಥ ಕಲೆ ಇರುವವರಿಗೆ ಗುರು ಅಂತ ಹೇಳ್ತಾರೆ. ಹಾಗಿರ್ಬೇಕು ಗುರು. ಗುರುವಿನ ಭಾಷೆನೂ ಹಾಗೆ ಇರಬೇಕು. ಬಹಳ ಕರುಣೆಯಿಂದ ಕೂಡಿರ್ತಕ್ಕಂಥ ಭಾಷೆ ಇರ್ತದೆ, ಅತ್ಯಂತ ಪ್ರೀತಿಯ ನುಡಿ ಇರ್ತದೆ, ನಮ್ಮನ್ನು ಎತ್ತಬೇಕು ಅನ್ನುವ ಭಾವ ಇರ್ತದೆ, ಅದು ಗುರುವಿನ ನುಡಿಯಾಗಿರ್ತದೆ. ಅಂತಹ ಗುರು ನಮಗೆ ಸಿಕ್ಕರು ನಮಗೆ ತಿಳಿಯುವಂಗೆ ಹೇಳೋರು. ಇಲ್ಲದಿದ್ದರೆ ಭಾಳ ಜನ ನಾವು ಮೌನ ಇರ್ತೀವಿ, ನೀವೇನು ಮಾಡ್ತೀರಿ ಮಾಡ್ರಂದ್ರೆ ಇಲ್ಲ, ಹಾಗಲ್ಲ. ಅಂಥವರಿಗೆ ಗುರು ಅನ್ನಂಗಿಲ್ಲ. ನಿಮ್ಗೆ ಹೇಳ್ತೀನಿ ಹೆಂಗಿರ್ಬೇಕು ಗುರುಗಳು ಅಂತ ಕೇಳಿದ್ರೆ ಒಬ್ಬರು ಭಾಳ ಚಂದಾಗಿ ಹೇಳ್ತಾರೆ. ತಿದ್ದುವ ಪರಿ ಇಷ್ಟು ಚಂದ ಇರ್ಬೇಕು, ತಿಳಿಸುವ ಪರಿ. ಒಬ್ಬ ತಾಯಿ ಹೇಳಿದಳಂತ, ನನ್ನ ಮಗ ಉಗುರು ಕಡಿತಿತ್ರಿ, ಯಾವಾಗ ನೋಡ್ರಿ ಬಾಯ್ದಾಗ ಹಲ್ಲಾಗ ಉಗುರು ಇಟ್ಕೊಂಡು ಕಡಿತಾನೇ ಇರ್ತಿತ್ತು, ಈಗ ಒಂದು ತಿಂಗಳಾಯ್ತು ಬಿಡಿಸಿದೆ ನೋಡ್ರಿ ಅಂದ್ರು. ಆಕೆ ಆ ಹೆಣ್ಮಗಳಿಗೆ ಇನ್ನೊಬ್ಬಾಕಿ ಅಂದಳು, ಹೆಂಗೆ ಬಿಡಿಸಿರಿ ಹೇಳ್ರಿ, ನನ್ನ ಮಗ ಉಗುರು ಕಡಿತದ ಅಂದಳಕಿ. ನನ್ನ ಮಗನ ಉಗುರು ಕಡಿತದ ಹೆಂಗೆ ಬಿಡಿಸಿದಂದ್ರೆ, ಒಂದಿನ ನೋಡ್ದ ನೋಡ್ರಿ ಹೇಳೋಟ್ ಹೇಳ್ದ, ಸಿಟ್ಟು ಬಂತು, ಹಿಂಗೆ ಹೊಡ್ತಕ್ ಹೊಡೆದ ಅಂದ್ರೆ ಹಲ್ಲಿನ ಒಣಗಿನ ಉಚ್ಚಿ ಬಿತ್ತು ಅಂತ.